ರಾಯಸಭೆ ಕಳವಳಿಸೆ ಹೋ ಹೋ ಹೋಯಿದೇನೆನುತ ಹಿಡಿದರು ವಾಯುಸುತ ಕೃಪ ಗುರುಜ ದ್ರೋಣಾದ್ಯರು ಧನಂಜಯನ. ಆಯಿತೆಲವೋ ಕರ್ಣ ನೀನನು ನಾಯಕನೋ ನೃಪಹಾರದಲ್ಲಿ ಮೇಣ್ ನಾಯಕನೋ ನೀನಾವನೆಂದನು ಕೃಪನು ಖಾತಿಯಲಿ. ಈತನಾವನು ಕರ್ಣನೆಂಬುವ ನೀತನರ್ಜುನನೊಡನೆ ತಾಮಾರಾತು ಕೈ ಮಾಡಿದನು ಕೈಕೊಳ್ಳನು ಧನಂಜಯನ. ಈತ ತಪ್ಪಲ್ಲೆನು ತಮಿಗೆ ಮಯ್ಯಾತನ ಧೃತರಾಷ್ಟ್ರನೀತನ ಮಾತೆ ಕಂಡಳು ಕುಂತಿ ನೆನೆದಳು ಪೂರ್ವ ಸಂಗತಿಯ. ಎನ್ನ ಮಗನೆನೆ ಬಂದುದಿಲ್ಲದು ತನ್ನ ವಶವೇ ವಿಷ್ಣು ಮಾಯೆಯ ಭಿನ್ನಣವಲೆ ಮಾತು ಬಿಗು ಬಿಗಿದುದು ಮನವನೊಳಗಿಕ್ಕಿ ತನ್ನ ತಾನೇ ಮರುಗಿ ಮೂರ್ಛಾಪನ್ನೆಯಾದಳು ಕುಂತಿಯಿತ್ತಲು ಖಿನ್ನನಾದನು ಕೃಪನ ನುಡಿಯಲಿ ದುಗುಡಮಿಗೆ ಕರ್ಣ. ಈತನರಸನ್ನಲ್ಲೆಂದು ಕೃಪ ಪಳಿವಾತನೇ ತಪ್ಪೇನು ರಾಜ್ಯದೋಳೀತನರಸನ ಎನಿಸುವೆನು ಕರೆ ನಮ್ಮಯ ಪುರೋಹಿತರ. ಶಾತಕುಂಭಾಸನವ ಮಂಗಳ ಜಾತವಸ್ತುವ ತರಿಸು ತರಿಸೆಂದ ತತುಕ್ಷಣದಲ್ಲಿ ಸುಯೋಧನನ್ ಎದ್ದ ರಭಸದಲ್ಲಿ ತರಿಸಿ ಭದ್ರಾಸನದೊಳೀತಂಗರಸು ಪದವಿಯೊಳಂಗ ದೇಶದ ಸಿರಿಯ ನಿತ್ತನು ರಚಿಸಿದನು ಮೂರ್ಧಾಭಿಷೇಚನದ ದರುಶವನಿತ್ತಖಿಳ ಭೂಮೀಶ್ವರರು ಕಂಡರು ಪೂರ್ವಶೈಲದ ತರಣಿಯಂತಿರೆ ಕರ್ಣನೆಸೆದನು ರಾಜ ತೇಜದಲ್ಲಿ.
ರಾಜಸಭೆಯು ಕಳವಳಿಸಿತು. ಭೀಮ, ಕೃಪ, ಅಶ್ವತ್ಥಾಮ, ದ್ರೋಣ ಮೊದಲಾದವರು ಅರ್ಜುನನನ್ನು ತಡೆದರು. ಕೃಪನು ಕೋಪದಿಂದ, ಎಲವೋ ಕರ್ಣ, ರಾಜಕುಲವೆಂಬ ಹಾರದಲ್ಲಿ ನೀನು ನಾಯಕಮಣಿಯೋ ಸಾಮಾನ್ಯ ರತ್ನವೋ, ನೀನು ಯಾರು ಎಂದು ಕೇಳಿದನು. ಇದನ್ನು ನೋಡಿದ ಧೃತರಾಷ್ಟ್ರನು, ಈ ಕರ್ಣನೆನ್ನುವರು ಅನು ಈ ಕರ್ಣನೆನ್ನುವವನು ಯಾರು? ಇವನು ಅರ್ಜುನನಿಗೆ ಇದಿರಾಗಿ ಹೋರಾಡಿದನು, ಇದರಲ್ಲಿ ತಪ್ಪೇನೂ ಇಲ್ಲ ಎಂದು ಕರ್ಣನನ್ನು ಬೆಂಬಲಿಸಿದನು. ಈ ಪ್ರಸಂಗವನ್ನು ನೋಡಿದ ಕರ್ಣನ ತಾಯಿಯಾದ ಕುಂತಿಯು ಹಿಂದಾದುದನ್ನು ನೆನೆಸಿಕೊಂಡಳು. ಕರ್ಣನನ್ನು ಗಂಗಾದೇವಿಗೆ ತಾನು ಒಪ್ಪಿಸಿದ್ದನ್ನು, ಅವನೇ ಹೀಗೆ ತನ್ನೆದುರಿಗೆ ಬಂದಿರುವುದನ್ನು ಅವಳು ಅರಿತಳು. ಆದರೆ ಕರ್ಣನು ತನ್ನ ಮಗನೆಂದು ಹೇಳಲು ಕುಂತಿಗೆ ಬಾಯಿ ಬರಲಿಲ್ಲ. ಏನನ್ನಾದರೂ ಹೇಳುವುದು ಒಬ್ಬನ ವಶವಲ್ಲ, ಅದು ವಿಷ್ಣುಮಾಯೆಯ ವಿಲಾಸವಲ್ಲವೇ? ಕುಂತಿಯ ಮಾತು ಮನಸ್ಸಿನೊಳಗೆ ಉಳಿದು ಹೊರಬರಲಿಲ್ಲ. ಕುಂತಿಯು ಮೂರ್ಛಿತಳಾದಳು. ಕೃಪನ ಮಾತಿನಿಂದ ಕರ್ಣನಿಗೆ ಅತಿಶಯ ದುಃಖವಾಯಿತು. ತತ್ಕ್ಷಣದಲ್ಲಿಯೇ ದುರ್ಯೋಧನನು ರಭಸದಿಂದೆದ್ದು, ಇವನು ಕ್ಷತ್ರಿಯನಲ್ಲವೆಂದು ಕೃಪನು ಹೇಳಿದನೆ, ಅದರಲ್ಲಿ ತಪ್ಪೇನು? ಕರ್ಣನಿಗೆ ರಾಜ್ಯಪಟ್ಟವನ್ನು ಕಟ್ಟಿ ಅರಸನನ್ನಾಗಿ ಮಾಡುವೆನು. ಬಂಗಾರದ ಆಸನವನ್ನು ಮಂಗಳ ವಸ್ತುಗಳನ್ನೂ ತರಿಸಿರಿ, ನಮ್ಮ ಪುರೋಹಿತರನ್ನು ಕರೆಯಿರಿ ಎಂದು ಹೇಳಿದನು. ಭದ್ರಾಸನವನ್ನು ತರಿಸಿ ಕರ್ಣನಿಗೆ ಅಂಗದೇಶದ ದೊರೆತನವನ್ನು ಕೊಟ್ಟು ಪಟ್ಟಾಭಿಷೇಕವನ್ನು ಮಾಡಿದನು. ಅಲ್ಲಿದ್ದ ರಾಜರು ಕರ್ಣನ ದರ್ಶನವನ್ನು ಪಡೆದರು. ಪೂರ್ವ ಪರ್ವತದ ಮೇಲೆ ಉದಿಸುವ ಸೂರ್ಯನ ಹಾಗೆ ಕರ್ಣನು ರಾಜತೇಜಸ್ಸಿನಿಂದ ಹೊಳೆದನು.